ಮನ್ ಸಂತ್ಯಾಗ ಎರಡು ಕರ್ಗಳು ನೋಡಿದ್ಲೆ, ಹಲ್ ಹಚ್ಚಿಲ್ಲ, ರೇಟ್ ಭಾಳ ದುಬಾರಿ ಅದ ಬಿಡ.
ಹಾ ಹಾ, ಎಷ್ಟದವು?
ಒಂದೂರಿ ಹೇಳ್ತಾರ.
ಒಂದೂವರೆ.
ಹಾ
ಹಾ, ನೀ ನಾ ನಿಂಗೆ ಎಲ್ಲಿ ಹೋಗಿದ್ದೆ? ಹಾವೇರಿ ಹಣಗಲ್ಲ ರಾಣಿ ಹೋಗಿದ್ದೆ, ತರ್ಬೇಕಿಲ್ಲ ಮತ್ತ?
ಏ ಇಲ್ಲ, ರಾಣೆಬೆನ್ನೂರು. ಹಾ ಏ ರೇಟ್ ಲೇ, ರೇಟ್ ಏನು ತುಸ ಹೇಳ್ತಾರ? ಒಂದೂವರೆ ಲಕ್ಷ ಅಂದ್ರೆ ಐತಿಲ್ಲ. ಕರುಗಳು ಎರಡಲ್ಲ, ಆದ್ರ ಕರುಗಳು ಭಾರಿ ಇದ್ವು. ಇನ್ನ ಹೊರಗಿಟ್ರ ಉಪಯೋಗ ಆಗಲ್ಲ.
ಎತ್ತ
ನಾ ಮುಂಜಾನೆ ಒಂದ್ ಬೆಳಿಗ್ಗೆ ಜಲ್ದಿನ ಹೋಗ್ಬೇಕ, ಕೊಳ್ಳ ಹರಿದ.
ಮೇಡಮ್, ನಾಳೆಯಿಂದ ಟೆಂತ್ ಅವ್ರಿಗೆ ಟೆಸ್ಟ್ ಇಡೋಣ ಅಂತ ಅನ್ಕೊಂಡಿದ್ದೀನಿ.
ಹೌದ್ರಿ, ನನ್ ನೋಡಿದ್ರ ಒಂದ್ ಚಾಪ್ಟರ್ ಆಗಿಲ್ಲ ನೋಡ್ರಿ.
ಹ್ಞೂ.
ಹುಡ್ರು ನೋಡಿದ್ರ ಮಬ್ಬಿದಂಗ ಅದಾವು.
ಹಾ
ಶಿವೇನ್ ಹುಳಿ ಭಾರಿ ಐತೆಂದೆ, ನೀರಿಲ್ದಂಗ ಅದ ಹೆಂಗ್ ಹುಳಿ ತೆಗೆದ್ ನೋಡ್ ಪೀಕ.
ಆಯ್ತಪ್ಪ ಮತ್ತ. ಹಾಂ, ಏ ಅವ್ನು ಕೆಲಸ ಭಾರಿ ಮಾಡ್ತಾನ, ಹಗಲು ರಾತ್ರಿ ಹೊಲದಾಗ ಇರ್ತಾನ ಬರೀ.
ಹಾ ಬದ ಒತ್ ಬದ ಒತ್ತಿದ್ ನೋಡಿ ಯಾವ ನಮ್ನಿ ಒತ್ತಾನ.
ಮತ್ತು ಒತ್ತಾಕೊಲ್ನ ನೀಲಪ್ಪ ಸಮದು ಸಿಕ್ಕಾನ, ನಿಮ್ಮ ಮೆತ್ತಗ ಒತ್ಕೊಂತ ಬರ್ತಾನ ಮಗ.
ಹಾ ನೋಡದನ ಬದ ಒತ್ತಿದ್ದು.
ಹ್ಞೂ ಹ್ಞೂ ಟೀಚರ ಮನ್ಸಕ ಬೇರೆ ಕಡೆ ಹೊಂಟತಿ.
ಏ ಹಾಗೇನಿಲ್ರಿಪ್ಪ.
ಹ್ಞೂ ನೋಡ್ಕೊಂಡು ಹೆಜ್ಜೆ ಇಡ್ರಿ. ಹಾಂ.
ಎಲ್ಲಿ ಟೀಚರ್ ನಿನ್ನ ಮಿಕಿ ಮಿಕಿ ಅಂತ ನೋಡಕತ್ತಾರ
ಅವರು ಟೀಚರ್ ಅದಾರ, ಏನ ನೋಡಿದ್ರೆ ನಾನು ನೋಡಿದೆ, ಅದನ್ನ ಬಿಟ್ಟು ಏನೇನ ತಿಳ್ಕೊಳಕ್ ಹೋಗ್ಬೇಡ.
ನೋಡ್ ದೋಸ್ತ. ನೋಡೋ ರೀತಿಯ ನೋಡಿದ್ರ ಚಂದ ಅದ, ಅದ್ರಾಗ ನೋಡಿದ್ರ ಅವ್ರು ಫುಲ್ ಮೋಷನ್ ಯಾಗ ನೋಡಕತ್ತಾರ.
ಮೋಷನ್ ಅಲ್ಲಲ್ಲಿ ಅದು ಎಮೋಷನ್.
ಯಾ
ಮೋಷನ್ ಅಂದ್ರ ಇದು.
ಹೌದನ?
ಹಾ
ಯಾವ್ದೋ ಒಂದ್ ಬಾ ಮನ್ನಿಂದ ಇಂಗ್ಲೀಷ್ ಕಲಿಯಾಕತ್ತಾನಿ, ಅದನ್ನೇ ನೆನಪು ಹಾರಿಸ್ಬಾರ್ದು ನನಗ.
ಕಲಿ ಕಲಿ ದೋಸ್ತ, ಅವರು ಟೀಚರ್ ಅದಾರ, ನೀ ಮತ್ ಈಗ ನೋಡಿದ್ನ ಎಲ್ಲರ ಮುಂದೆ ಹೋಗಿ ಡಂಗುರ ಹೊಡಿಬೇಡ.
ಟೀಚರ್ ಆದ್ರೆ ಏನ್ ಲೇ ದೋಸ್ತ, ಅವ್ರಿಗೇನ್ ದೇವ್ರೇನ್ ಮನಸ್ಸ ಕೊಟ್ಟಿರಂಗಿಲ್ಲನ?
ಮನಸ್ ಕೊಟ್ಟಿರ್ತಾನ್ಲೆ ಅವ್ರ ಟೀಚರ್, ನಾವ್ ಹೊಲ್ದಾಗ ಕೆಲಸ ಮಾಡೋ ರೈತರು, ನಮಗ ಅವ್ರಿಗೆ ಹೆಂಗ್ ಸೆಟ್ ಆಗತ್ಲೆ?
ಯಾಕ ರೈತರ ಅಂದ್ರ ಅಷ್ಟ್ ಹಗುರಲ್ಲಿ ದೋಸ್ತ? ಒಂದ್ ಎಕರೆ ಹೊಲ ಹೋಗ್ಲಿ, ಅವ್ರ ಕಾಂದಾನನ್ನ ಖರೀದಿ ಮಾಡೋಣಂತ. ನೀ ಎಲ್ಲಿ ನಮ್ಗೇನ್ ಬೆಲೆನೇ ಇಲ್ಲನ
ಏ ಮಸ್ತ್ ಬಿಡ ನೀನು. ಹಾ
ದೋಸ್ತ? ನಿನಗ ಅವ್ರು ಓಕೆನಾ
ಅವ್ರಿಗೆ ನನಗ ಅವ್ರು ಓಕೆ, ಅವ್ರಿಗೆ ನಾನು ಓಕೆ ಆಗ್ಬೇಕಲ್ಲೇ.
ದೋಸ್ತ? ಒಂದ್ ಸರಿ ನಾವು ಕಣ್ಣಿಟ್ಟೆ ಅಂದ್ರೆ ಫಿಕ್ಸ್ ಅದ, ತಲಿ ಕಡ್ಸ್ಕೊಬೇಡ.
ಹಾ
ನಮಗೇನ್ ಕಮ್ಮಿಲಿ, ಅವನು ರೋಡ್ ಬಾಜುನ ಹೊಲ ಐತಿ, ಕೋಟ್ಯಾಧೀಶ್ರ ನಾವ.
ನಡೆ ಅವನು ಅವನು ಈ ಸಲ
ನಮಗ್ ಕೊಳ್ಳಿಲ್ದವ ಯಾವನ ಅದನ್ನ ಬೇರೆ ಕಬ್ಬಿನ ರೊಕ್ಕದಾಗನ ಇಡೀ ಅವ್ರು ಕಾಂದಾನನ್ನ ಖರೀದಿ ಮಾಡೋ ಮಕ್ಳದವ್ ನಾವು.
ಬರ್ಲಿ ಈ ಸಲ ಕಬ್ಬು.
ಹಾಂ ಹಲೋ ರೀ. ಹಾಂ ಸರಿ, ನಾಳೆ ಬಂದ್ಬಿಡ್ರಿ, ನಾಳೆ ಚಲೋ ದಿನ ಐತಿ, ನಾಳೆ ಬಂದ್ಬಿಡ್ರಿ. ಹಾಂ ಆಕಿಗೆ ಹೇಳ್ತೇನೆ ತಗೋರಿ, ಬೇಕಾರ ಮನ್ಯಾಗ ಇರಾಕ ಹೇಳ್ತೇನೆ ರೀ. ಹಾಂ ಸರಿ, ನಾಳೆ ಸಾಲಿ ರಜೆ ಮಾಡಕ್ಕೆ ಹೇಳ್ತೇನೆ ತಗೋರಿ. ಹಾಂ ಮೌನಿ, ನಾಳೆ ಸ್ಕೂಲ್ ರಜೆ ಮಾಡ್ಬಿಡಮ್ಮ ನೀನು.
ಯಾಕಣ್ಣ?
ಏನು ನಾಳೆ ಹನ್ಗಲ್ಲಿಂದ ಹುಡುಗ ಬರತ್ತನವ ನೀನು ನೋಡಾಕ.
ಅಣ್ಣ ಅದು
ಏ ಅದು ಇದು ಏನಿಲ್ಲ, ಅವ ಹಾನಗಲ್ ಪಿ ಡಿ ಒ ಅದಾನ.
ಅಣ್ಣ ಅದು
ಏನು ಅದು ಇದು, ಈಗ ಮದ್ವೆ ಬೇಡ ಅಂತ ಹೇಳಾಕತ್ತಿ ಹೋದಲ್ಲ, ಎಂಗೇಜ್ಮೆಂಟ್ ಮಾಡಿ ಬಿಡತೈತಂತ, ಇನ್ನೊಂದು ವರ್ಷ ಬಿಟ್ಟು ಮದ್ವೆ ಆದ್ರಾತ.
ಅಣ್ಣ ಅದು ನಾನೊಂದು ಹುಡ್ಗನ್ ಲವ್ ಮಾಡ್ತಿದ್ದೀನಿ.
ಹಾ, ಏನ್ ಹೇಳಾಕತ್ತೀವ ನೀನು? ನಾಳೆ ನೋಡಿದ್ರ ಅವ್ರಿಗೆ ಬರಾಕ್ ಹೇಳೇನಿ, ಅವ್ರಿಗೆ ಏನ್ ಹೇಳಿ ನಾನು?
ಅದು ನಾನು ನಿಮಗೆ ಮುಂದೆ ಹೇಳ್ಬೇಕು ಅನ್ಕೊಂಡಿದ್ದೆ.
ಹೇಳ್ಬೇಕಂತ ಅನ್ಕೊಂಡಿದ್ದಿ, ಹೇಳಿಲ್ಲ. ಹೌದಾ, ಹುಡುಗ ಏನ್ ಮಾಡ್ತಾನ?
ಅಣ್ಣ, ಅವ್ನ್ ರೈತ ಅದಾನ.
ರೈತ? ರೈತನ ಮದುವೆ ಯಾಕಾಗಿ ನಿನ್ನ ಇಷ್ಟು ಓದಿಸ್ ನಾ ಟೀಚರ್ ಮಾಡಿದ್ದೆ.
ರೈತ ಆದ್ರೆ ಅಣ್ಣ ದುಡ್ಕೊಂಡ್ ತಿಂತಾನಲ್ಲ.
ಇವ್ರೇನ್ ಹಂಗ ತಿಂತಾರ? ಹೌದು, ನಂಗೆ ಗೌರ್ಮೆಂಟ್ ನೌಕರಿ ಐತಿ, ಅವನೇನ್ರ ಮದುವೆ ಆದ್ರ ರಾಣಿ ರಾಣಿ ಇದ್ದಂಗ ಇರ್ತೀನಿ ನೀನು.
ಇವ್ನ್ ಕೂಡನು ರಾಣಿಯಾಗೆ ಇರ್ತೀನಲ್ಲ.
ಏನ್ ರಾಣಿ ಆಗಿರ್ತೀವ? ಬೆಳೆದಿರೋ ಬೆಲೆಗೆ ಬೆಲೆ ಸಿಗೋಲ್ದು ನೆಟ್ಟಾಗ. ಬೆಳಗ್ ಬೆಳಿಗ್ಗೆ ಅವನ ಹಿಂದ ಹೊಲಕ್ಕೆ ಕಳೆ ತೆಗ್ಯಾಕ ಹೋಕ್ಕಿ ನೀನು?
ಆದ್ರೂ ನಾ ಅವ್ರ ಜೊತೆ ಚೆನ್ನಾಗಿರ್ತೀನಲ್ಲ.
ಏನ್ ಚಲೋ ಇರ್ತೀವ? ನನಗ ಅದೆಲ್ಲ ಗೊತ್ತಿಲ್ಲ. ಅವ್ರಿಗೆ ಮಾತು ಕೊಟ್ಟನಿ, ನಾಳೆ ಬೆಳಿಗ್ಗೆ ಅವ್ರು ಬರ್ತಾರ, ರೆಡಿಯಾಗಿ ಮನ್ಯಾಗಿರ ಅಷ್ಟ. ರೈತನ ಮದುವೆ ಆಕಳಂತ.
ಯಾಕ್ರಿ ಮೇಡಮ್ರ ಹಂಗ್ಯಾಕೆ ನಿಂತೀರಿ?
ನಮ್ಮ ಅಣ್ಣ ಒಪ್ಪುವಲ್ಲ ರೀ ಅವ.
ಯಾರು ಒಪ್ಪುವಲ್ಲ?
ಉಮೇಶ್ ರೀ.
ಯಾರ್ರೀ ಅವನು ಉಮೇಶ?
ಅದೇ ಬೆಳಗ್ಗೆ ನೀವು ನೋಡಿದ್ರಲ್ಲ ಆ ಉಮೇಶ್.
ಓ, ಕಣ್ಣೊಳಗ ಸಿಗ್ನಲ್ ಕೊಡ್ತಿದ್ದಲ್ಲ ಆ ಉಮೇಶ.
ಹಾ, ಅವರೇ.
ಈ ದೇವಗಿಂತ ಸ್ಟಾರ್ಟ್ ಆತು.
ನಾವು ಸಾಲಿ ಹೋಗೋ ದಾರ್ಯಾಗ ಅವ್ರ ಹೊಲ ಐತಿ. ನಾನು ಅವ್ರನ್ನ ನೋಡ್ತಿದ್ದೆ, ಅವರು ನನ್ನ ನೋಡ್ತಿದ್ರು. ಆ ಗ್ಯಾಪ್ ಒಳಗ ಲವ್ ಆತು.
ಹ್ಞೂ ಹ್ಞೂ ಕನ್ನಡ ಟೀಚರು ರೋಮಿಯೋ ಜೂಲಿಯೆಟ್ ಪಾಠ ಮಾಡಕತ್ತಾರ.
ನಾವು ಕನ್ನಡ ಟೀಚರು, ಪ್ರೇಮಲೋಕ ಪಾಠ ಮಾಡ್ತೇವೆ, ಇಂಗ್ಲೀಷ್ ಪಾಠ ಅಲ್ಲ.
ಪಾಠ ಮಾಡಿದ್ ಸಾಕು, ಮುಂದೇನಾತ್ ಹೇಳು.
ನಮ್ಮ ಮನೇಲಿ ನಮ್ಮ ಅಣ್ಣ ಒಪ್ಕೊಳಕವಲ್ಲ ರೀ.
ನಿಮ್ಮ ಅಣ್ಣ ಒಪ್ಕೊಳಕತ್ತಿಲ್ಲ ಅಂದ್ರ ಲವ್ ಮ್ಯಾರೇಜ್ಗೆ ಏನಾರ ನಿಮ್ಮ ಮನ್ಯಾಗ ಪ್ರಾಬ್ಲಮ್ ಐತೇನ?
ಏ ಹಂಗೇನಿಲ್ರಿ, ನಮ್ಮ ಮನೆಗ ಲವ್ ಮ್ಯಾರೇಜ್ ಅಂದ್ರೆ ಖುಷಿಯಿಂದಾನೇ ಮದ್ವೆ ಮಾಡ್ಕೊಡ್ತಾರ.
ಮತ್ತು ಆ ಹುಡುಗನ ಯಾಕೆ ಒಪ್ಕೊಳಕ್ವಲ್ರಿ?
ಯಾಕಂದ್ರ ಅವ ಹೊಲ್ದಾಗ ಕೆಲಸ ಮಾಡ್ತಾನ, ರೈತ.
ಅಲ್ರಿ, ನಿಮ್ಗೇನಾರ ಹುಚ್ಕಿಚ್ ಹಿಡ್ದತೇನ? ನೀವು ನೋಡಿದ್ರ ಗೌರ್ಮೆಂಟ್ ಟೀಚರ್, ಅವ ನೋಡಿದ್ರ ರೈತ ಅದಾನ, ಮತ್ತು ಅದಕ್ಕೆ ಒಪ್ಕೊಳತ್ತಿಲ್ಲ ಮನ್ಯಾಗ.
ನೀವು ತಿಳಿದವರಾಗಿ ಹಂಗಂತೀರಲ್ಲ, ರೈತರಿಗೇನ್ ಒಳ್ಳೆ ಮನ್ಸಿರಂಗಿಲ್ಲೇನು?
ನೀವು ಹೇಳೋದು ಕರೇನ ಐತಿ. ಅವ ನೋಡಿದ್ರ ಕಮ್ತ ಮಾಡ್ತಾನ, ನೀವು ನೋಡಿದ್ರ ಟೀಚರ್. ಆದರೂ ಒಂದ್ಸರಿ ಯೋಚನೆ ಮಾಡ್ರಿ.
ಇಬ್ರು ಟೀಚರ್ ಇಲ್ಲೇ ಕುಂತಾರಲ್ಲ,
ಹಾಂ, ಅದು ಹೋಗ್ಲಿ ಬಿಡು, ಬಂದ ನೋಡು ನಿಮ್ಮ ರಣಧೀರ.
ಏನ್ ಇಲ್ಲೇ ಪಾಠ ಮಾಡಿ ಗಿಡಕತ್ತಾರನ ಇವ್ರು? ಗೋರ್ಮೆಂಟ್ನವ್ರು ಹೆಂಗ್ ರೊಕ್ಕ ಕೊಡ್ತಾರ ಅಂತ ನಾನು. ಏನು ಗೋಬಿ ಮಂಚೂರಿ ಎಗ್ರೆಸ್ ಒಂದ ಕಡೆ ಕುಂತೀರಿ? ನಿಮ್ಗೇನ್ ಪಾಠ ಗೀಟ ಮಾಡಾಕ ಸಾಲೆ ಕೆಲಸ ಬಗ್ಸಿ ಅದಾವ ಇಲ್ಲ?
ಇಲ್ಲಿ ಯಾಕೆ ಬಂದಿರಿ ನೀವು?
ಆ ಅವ್ರವ್ರ ಪರ್ಸ್ನಲ್ ವಿಚಾರ ಇರ್ತಾವ, ನಿಮಗೆ ಎದಕ್ ಬೇಕ? ಹೌದ್ರಿ ಮೇಡಮ್ ಅವ್ರ, ನೀವ್ ಯಾವ ಟೀಚರ್ ರೀ?
ನಂದು ಇಂಗ್ಲೀಷ್ ಕ್ಲಾಸ್.
ಹೋ, ಇಂಗ್ಲೀಷ್ ಅಂತ. ಮೇಡಮ್ ಅವ್ರ ಬರ್ರಿ, ಸಣ್ಣ ಎ ಬಿ ಸಿ ಡಿ ಹೆಂಗ್ ಬರೆಯೋದು ಅಂತಂದು ಹೇಳ್ಕೊಡ್ತಾನೆ.
ಹೋಗ್ರಿ, ನಾ ಬರಂಗಿಲ್ಲ.
ಏ ಬರ್ರಿ, ಮುಂದವು ಎಕ್ಸಾಮ್ ಇರ್ತಾವ, ನೀವು ಹೆಡ್ ಮಾಸ್ಟರ್ ಆಗೋ ಚಾನ್ಸಸ್ ಇರ್ತೈತಿ. ಎಕ್ಸಾಮ್ನಾಗ ಸಣ್ಣ ಎ ಬಿ ಸಿ ಡಿನ ಇಂಪಾರ್ಟೆಂಟ್. ಬರ್ರಿ, ಅವ್ರು ಏನೋ ಪರ್ಸನಲ್ ಇರ್ತಾವ, ನಾವು ಡಿಸ್ಟರ್ಬ್ ಮಾಡ್ಬಾರ್ದು. ಬರ್ರಿ, ಎದ್ ಬರ್ರಿ, ಹೇಳ್ತಾನೆ ಬರ್ರಿ, ನಡ್ರಿ ನಡ್ರಿ.
ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ಮಾತಾಡ್ರಿ.
ನಾನು ನಾನು ನಿಮ್ಗೆ ತುಂಬ ಇಷ್ಟಪಡ್ತಿದ್ದೀನಿ.
ಎಲ್ಲರನ್ನ ಹಿಂಗೆ ಇಷ್ಟಪಡ್ತೀರಿ?
ಈ ಮಣ್ಣನ್ನು ಯಾರು ಭಾಳ ಇಷ್ಟಪಡ್ತಾರಲ್ಲ ಅವ್ರು ನಾನು ಇಷ್ಟಪಡ್ತೀನಿ.
ನಾ ಇನ್ನೊಂದು ಸಲ ಹೇಳ್ತೇನೆ ರೀ, ಆತ್ರಕ್ಕೆ ಬಿದ್ದು ದುಡ್ಕಕ್ಕೆ ಹೋಗ್ಬೇಡ್ರಿ. ನಾನು ಈ ಮಣ್ಣೊಳಗೆ ಕೆಲಸ ಮಾಡವ.
ನನಗೂ ಈ ಬೋರ್ಡ್ ಮೇಲೆ ಬರೆಯೋ ಪದಗಳಿಗಿಂತ ಈ ಮಣ್ಣಿನ ವಾಸನೆ ಭಾಳ ಇಷ್ಟ.
ನಾ ಇಷ್ಟು ಹೇಳಿದ ಮ್ಯಾಗೂ ನೀವು ನನ್ನ ಜೊತೆನೇ ಇರ್ತಾನೆ ಅಂತಂದ್ರೆ ನಿಮ್ಮ ಮನೆ ಬರ ಅರಮನ್ಯಾಗ ಕುಂತರ ನೀವು ಗುಡ್ಸೋ ಮನ್ಯಾಗ ಇರುವಂತ್ರಿ. ಆದ್ರೆ ನಿಮ್ಗೆ ಯಾವಾಗ ಖುಷಿಯಿಂದ ನೋಡ್ಕೊಂತಾನೆ.
ಗುಡಿಸ್ಲಾದ್ರೂ ಪರವಾಗಿಲ್ಲ, ನಾನು ನಿಮ್ಮ ಜೋಡಿ ಸಂತೋಷವಾಗಿರ್ತೀನಿ ಅಂತ ನನಗೆ ನಂಬಿಕೆ ಐತಿ. ನಮ್ಮ ಅಣ್ಣನ ಜೋಡಿ ಮಾತಾಡಿ ನಿಮಗೆ ಬಂದು ಹೇಳ್ತೇನೆ.
ಹಲೋ ಮಾವ, ಹಾ ನಾಳೆ ಮೌನಿಗೆ ನೋಡಾಕ್ ಬರತ್ತಾರ, ನಾಳೆ ಬರ್ರಿ ಹಂಗಾರ ಅತ್ತೆವ್ ಕರ್ಕಂಡ. ಏನ ನೀ ಇಲ್ಲ ಅಂದ್ರೆ ಕಾರ್ಯ ಹೆಂಗ್ ನಡಿತೈತಿ ಮಾವ ಇಲ್ಲಿ ಮನ್ಯಾಗ? ನೀ ಹಿರಿಯವಾಗಿ ನೀನ ಹೆಂಗ್ ಮಾತಾಡಿದ್ರೆ ಹೆಂಗ? ನಾಳೆ ಬರ್ಬೇಕು ನೋಡು ಅಷ್ಟ ಅತ್ತೆವ್ ಕರ್ಕಂಡ. ಹಾ ಸರಿ ಸರಿ, ಇಲ್ಲಿ ಊರಾಗೆಲ್ಲ ಇನ್ನು ಹಿರಿಯರಿಗೆ ಯಾರು ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿ ಹೇಳ್ತೇನಂತ ಬಾ ಹಂಗಾರ ನೀನು.
ಆ ದೇವ್ರೇ, ನಮ್ಮ ಅಣ್ಣಗೆ ಏನಂತ ಹೇಳಿ ಒಪ್ಪಿಸ್ಲಿ?
ಹಲೋ ರೀ ಗೌಡ್ರ, ನಾನ್ ರೀ ಮಾತಾಡೋದು. ಹಾ ನಾಳೆ ನಮ್ಮ ತಂಗಿಗೆ ನೋಡಾಕ್ ಬರಾಕತ್ತಾರ ಹನ್ಗಲ್ಲಿಂದ. ಹಾ ಬರ್ರಿ ಹಂಗಾರ, ಮತ್ತೆ ನೀವು ಊರಾಗ ಹಿರಿಯರಿಗೆ ಮತ್ತೆ ಹೇಳ್ಬೇಕಲ್ಲ. ಹಾ ಬರ್ರಿ ಬರ್ರಿ ಬರ್ರಿ. ಹಾ
ಅಣ್ಣ, ನಾನು ನಿನ್ನ ಹತ್ರ ಮಾತಾಡ್ಬೇಕಾಗಿತ್ತು.
ಏನ್ ಮಾತಾಡ್ತಿ? ಮಾತಾಡಕ್ ಏನಿಲ್ಲ, ಹೊಳ್ಳ ಬಳ್ಳ ಮಾತಾಡಿದ್ರೆ ಏನೈತೆ ಅಷ್ಟ. ನಾಳೆ ಬರಾಕತ್ತಾರ, ರೆಡಿ ಆಗ್ಬೇಕಷ್ಟ.
ಅಣ್ಣ, ನಾವು ಲವ್ ಮಾಡಾಕತ್ತೀನಿ.
ಲಕ್ಷ ಗಂಟೆ ಸಂಪಾದನೆ ಮಾಡೋ ಹುಡುಗ ಸಿಕ್ಕಾನಲ್ಲೇ, ನೀ ನೋಡ್ರ ಅವನಿಂದ ಹೋಗ್ತಾನೆ ಅಂತ ಹೇಳ್ತೀಯ.
ಅವನು ರೈತ ಅದಾನ.
ಅವ ರೈತ ಇದಕ್ಕ ಬೇಡ ಅನ್ನಕತ್ತಾನಿ, ರಟ್ಟಿ ಮೇಲೆ ಜೀವನ ಮಾಡವ ಅವ. ರಟ್ಟಿ ನಂಬ್ಕೊಂಡು ಹೋಗಿ ನೀನ?
ನಾ ಅದೇ ರೊಟ್ಟಿ ನಂಬ್ಕೊಂಡು ಹೋಗ್ತೀನಿ.
ರಟ್ಟಿ ನಂಬ್ಕೊಂಡು ಹೋದ್ರ ನಾಳೆ ರೊಟ್ಟಿಗೆ ಗತಿ ಇಲ್ದಂಗ ಆಕಿ ಮೌನಿ. ಹೇಳ ಮಟ ಕೇಳ.
ನಮ್ಮಪ್ಪನು ರೈತನ ಹೌದಿಲ್ಲ?
ನಮ್ಮಪ್ಪನು ರೈತನ, ನಮ್ಮಪ್ಪ ಏನ್ ಚಂದ ನೋಡ್ಕೊಂಡನ, ನಾ ಇಷ್ಟೆಲ್ಲ ಸಂಪಾದನೆ ಮಾಡಿದ್ಮೇಲಲ್ಲ ನಾವ್ ಚಂದಾಗಿರೋದು.
ನಾನು ಅದೇ ರೈತನೇ ಇಷ್ಟಪಟ್ಟು ಮದ್ವೆ ಆಗ್ತೀನಿ.
ನಿನಗ ಲವ್ ಮಾಡಿ ಮದುವೆ ಹಂಗಾಗಿದ್ರ ಯಾರನ್ನಾರ ಗೌರ್ಮೆಂಟ್ ಜಾಬ್ ಇರೋರ್ನ ಮದುವೆ ಆಗ, ನಾನ ಮುಂದ್ ನಿಂತ್ಕೊಂಡು ಮದುವೆ ಮಾಡಿಸ್ತೀನಿ. ಹೋಗಿ ಹೋಗಿ ಆ ರೈತನ್ನ ಈ ವರ್ಷ ಮಳೆ ಆಗ್ಲ ಅಂದ್ರೆ ಮುಂದ್ ವರ್ಷ ಉಪವಾಸ ಆಗ್ಬೇಕಾಕತಿ.
ನಾನು ಒಂದೊತ್ತು ಗಂಜಿ ಕುಡಿದ್ರು ಪರವಾಗಿಲ್ಲ, ಹಂಗೆ ಸತ್ರು ಪರವಾಗಿಲ್ಲ, ನಾ ರೈತನೇ ಮದ್ವೆ ಆಗೋದು. ನಮ್ಮ ಹುಡುಗ ರೈತ ಅಂತ ಹೇಳ್ಕೊಳಕ್ಕೂ ನನ್ಗೊಂದು ಹೆಮ್ಮೆ ಐತಿ.
ಹಲೋ ರೀ, ನಾಳೆ ಬರೋದು ಕ್ಯಾನ್ಸಲ್ ಮಾಡಿಬಿಡ್ರಿ.
ಅಣ್ಣ,
ನಮ್ಮಪ್ಪನ ರೈತ ಅಂತ ಹೇಳ್ಕೊಳಕ ನನಗೂ ಹೆಮ್ಮೆ ಐತಿ.
ದೋಸ್ತ, ಇವತ್ತು ಬಂದಿದ್ಲಲ್ಲ, ಏನಾತ?
ಆಗಾದೇನೈತ್ಲೆ ಬಂದ್ಲ, ಪ್ರಪೋಸ್ ಮಾಡಿದ್ಲು, ಹೋದ್ಲು.
ಹೌದು, ಹೋಗ ನೀನು ಹೋಗು. ಅಲ್ಲಿ ಬೆಳಿಗ್ಗೆನಾರ ಬೆಟ್ಟಿಗಾಳ, ಅವಾಗನ ಪ್ರಪೋಸ್ ಮಾಡ್ಯಾಳ ಅಂತಿ, ಅದನ್ನ ತಗೊಂಡೋಗಿ ಅವ್ರ ಅಣ್ಣನ ಮುಂದೆ ಹೇಳಾಕ್ ಹೋಗ್ಯಾಳ ಅಂತಿ. ಅಕಸ್ಮಾತ್ ಅವ್ರ ಅಣ್ಣ ಏನಾರ ಒಪ್ಪಿದ್ರ ಇವತ್ತ ಮದ್ವಿ. ಹಂಗಿದ್ರ
ಮೌನ ಏನೆಲ್ಲ ತಿಳ್ಕೊಬೇಡ. ನೋಡ್ ದೋಸ್ತ, ಯಾರ್ಯಾರ ಹಣೆ ಬರ್ದಾಗ ಯಾರ್ಯಾರ ಜೊತೆಗೆ ಇರ್ಬೇಕು ಅಂತ ದೇವ್ರು ಬರ್ದಿರ್ತಾನಲ್ಲ, ಅದ್ ನಡಿತೈತಿ. ಅಕ್ಕಿ ನಂಗೆ ಸಿಗ್ಬೇಕು ಅಂತ ಹೇಳಿ ಹಣೆ ಬರ್ದಾಗ ಬರ್ದಿದ್ದೆ ಅಂದ್ರ ಯಾರು ಬಂದ್ರು ತಪ್ಸಕ್ಕಾಗಲ್ಲ, ಅಕ್ಕಿ ನಂಗೆ ಸಿಗ್ತಾಳ.
ಸಿಗ್ತಾಳ ಬಿಳ್ಳೆ ದೋಸ್ತ, ಎಲ್ಲಿ ಒಕ್ಕಳ್ಳಿಕಿ ನಮ್ಮೂರ್ ಬಿಟ್ಟೆ ನಿನಗ್ ಸಿಗ್ಲ ಮತ್ ಯಾರು ಸಿಗ್ತಾಳಿಕಿ? ಏನು ನಿಮ್ಮಣ್ಣ ಒಪ್ಪಿದ್ದ ಏನಿಲ್ಲ?
ನಮ್ಮಣ್ಣ ಇನ್ನು
ಒಪ್ಪಿಲ್ಲ. ಇರ್ಲಿ ಬಿಡ್ರಿ, ಹೆಂಗಾರ ಮಾಡಿ ಒಪ್ಸೋಣ ಅಂತ. ಈಗ
ಏನ್ ಒಪ್ಪಿಸ್ತಿಲಿ? ಒಂದ್ ದಿನಾನು ಬೈಕ್ನಾಗ ಕರ್ಕೊಂಡ್ ಅಡ್ಡಾಡಿಲ್ಲ, ಒಂದ್ ದಿನಾನು ಉಣ್ಣಾ ಕರ್ಕೊಂಡ್ ಅಡ್ಡಾಡಿಲ್ಲ, ಹೆಂಗ ಒಂದ ದಿನದಾಗ ಲವ್ ಆಗಿ. ಈಗ ದೋಸ್ತ ಎಲ್ಲಾ ಬಿಡ, ಈಗ ಈಗ ಕರ್ಕೊಂಡ್ ಅಡ್ಡಾಡ, ಅವ್ರ ಅಣ್ಣನ ಮುಂದೆ ಅಡ್ಡಾಡ, ಅವ್ರ ಅಣ್ಣಗ ಹೊಟ್ಟಿ ಉರಿದ್ ಇಡೀ ಊರಿಗೆ ಹಬ್ಲಿ ಅದು ಹೆಸರು, ಅವಾಗಾರ ಕೊಡ್ತಾನ ನೋಡೋಣಂತ.
ಯಾರ್ಲಿವ ನಮ್ದೇನ ಸಿಟಿ ಲವ್ ಸ್ಟೋರಿ ಏನ? ನಾವೇನ ಹಳ್ಳಿ ಒಳಗೆ ಏನ ಚಂದಾಗ ಅದವಪ್ಪ, ಕೈ ಕೈ ಹಿಡ್ಕೊಂಡು ಅಡ್ಡಾಡು, ಬೈಕ್ ಸಣ್ಣ ಸುತ್ತಾಡು ಅಂತೀಯಲ್ಲ.
ಅಲ್ವಾ ಅನ್ನೋದ್ರ ಏನಂದ ನಿಮ್ಮಣ್ಣ?
ನಮ್ಮ ಮನ್ಯಾಗ ರೈತ್ರಿಗೆ ಕೊಡಲ್ಲ ಅಂದ್ರು.
ಹೋಲ್ ಬಿಳ್ಳೆ ದೋಸ್ತ, ನಮ್ಮಂತ ರೈತರಿಗೆ ಯಾರ್ ಕನ್ಯೆ ಕೊಡ್ತಾರ್ಲೆ?
ಓಯ್, ನೀ ಹ್ಞೂ ಅಂದ್ರ ನಿನ್ ಮಕ್ಳು ಟ್ಯೂಷನ್ ಫೀಸ್ ಉಳಿಸ್ತಾನಿ.
ಟ್ಯೂಷನ್ ಫೀಸ್ ಉಳಿಸ್ತೀಯ ಹೆಂಗ?
ನನ್ ಮಕ್ಳಿಗೆ ನಾನ್ ಟ್ಯೂಷನ್ ಫೀಸ್ ತಗಂತೀನೇನು?
ದೋಸ್ತ ನಿನ್ನ ಒಪ್ಕೊಂಡ್ಲೇಕಿ.
ಏಯ್.